Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಇನ್ನೇನು ಬೇಸಿಗೆ ಬರ್ತಾ ಇದೆ, ಮನೆಯಲ್ಲಿ ಸೌತೆಕಾಯಿ ಇದ್ದರೆ ಊಟಕ್ಕೆ ನಂಚ್ಕೊಳ್ಳೋದಕ್ಕೆ ಅಥವಾ ಹಾಗೇನೂ ತಿನ್ನೋದಕ್ಕೆ ಒಂದು ಸೂಪರಾಗಿರೋ ಸೌತೆಕಾಯಿ ಕೋಸಂಬರಿ ಮಾಡೋದನ್ನ ನೋಡ್ಕೊಳ್ಳೋಣ ಬನ್ನಿ. ಸೌತೆಕಾಯಿನೆಲ್ಲ ಸಿಪ್ಪೆಯನ್ನು ಹುರಿದು ಈ ರೀತಿ ಹೆಚ್ಕೋಬೇಕು, ಅಥವಾ ಮನೆಯಲ್ಲಾದರೂ ಇಟ್ಕೊಂಡು ಸಣ್ಣಕ್ಕೆ ಕಟ್ ಮಾಡೋದ್ರೂ ಹಾಕ್ಕೋಬೋದು. ಚಾಕುನಲ್ಲಿ ಈ ರೀತಿ ಮಾಡಿ ಕೊಚ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಚಾಕುನಲ್ಲಿ ಈ ರೀತಿ ಕೊಚ್ಕೊಂಡ್ರೆ ಸಣ್ಣ ಸಣ್ಣಕ್ಕೆ ಪೀಸ್ ಆಗ್ತದೆ. ಈ ರೀತಿ ಮತ್ತೆ ಒಂದು ಉದ್ದ ಪೀಸ್ ಅಡ್ಡ ಪೀಸ್ ಮಾಡ್ಕೊಳ್ಳೋದು. ಈ ರೀತಿ ಎಲ್ಲ ಕೊಚ್ಚಿದ್ದಾದಮೇಲೆ ಒಗ್ಗರಣೆಗೆ ನೋಡಿ ಇಂಗು ಬಹಳ ಮುಖ್ಯವಾಗಿ ಒಂದು ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು, ಸಾಸಿವೆ. ಇದಕ್ಕೆ ಒಂದು ಒಂದು ಅರ್ಧ ಸ್ಪೂನ್ ಎಣ್ಣೆ ಸಾಕು. ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡ್ದಾದ ನಂತರ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಆದಮೇಲೆ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದ ತಕ್ಷಣವೇ ಸ್ಟವ್ ಆಫ್ ಮಾಡಿಬಿಡೋಣ. ಅದ್ರ ಬಿಸಿಗೇ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ತುಂಬ ಕಪ್ಪಾಗೋದು ಬೇಡ, ಹಸಿ ಹಸಿಯಾಗಿ ಇರಲಿ ಕರಿಬೇವು. ಇದಕ್ಕೆ ಕೊನೆಯಲ್ಲಿ ಸ್ಟವ್ ಆಫ್ ಮಾಡಿದ ಮೇಲೆ ಒಂದು ಚಿಟಿಕೆ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕಿದ್ರೆ ಇದು ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಹಿಂಗನ್ನು ಕೋಸಂಬರಿಗೆ ಬಳಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಈಗ ನಾವು ಸಣ್ಣದಾಗೆ ಕೊಚ್ಚಿಟ್ಕೊಂಡಿರುವ ಸೌತೆಕಾಯಿ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಎರಡು ಈರುಳ್ಳಿನ ಸೌತೆಕಾಯಿ ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಹಾಗೆ ಒಗ್ಗರಣೆ ಮಾಡಿಟ್ಕೊಂಡಿರೋದು. ಈಗ ಇಷ್ಟನ್ನು ಹೇಗೆ ಮಿಕ್ಸ್ ಮಾಡೋದು ನೋಡೋಣ. ಒಂದು ಬೌದು ಅಗಲವಾದ ಪಾತ್ರೆ ಅಥವಾ ಬೌಲಿಗೆ ಸೌತೆಕಾಯಿನ ಫಸ್ಟ್ ಹಾಕ್ಕೊಂಡು, ಅದಾದ ನಂತರ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ತುರಿದಿಟ್ಟಿರುವಂತಹ ಫ್ರೆಶ್ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಈಕ್ವಲಾಗಿ ಎಲ್ಲ ಕರೆಕ್ಟಾಗಿ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಸೌತೆಕಾಯಿ ಸಮ ಪ್ರಮಾಣದಲ್ಲಿದ್ರೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಇದನ್ನು ಯಾರಾದರೂ ಅತಿಥಿಗಳು ಬಂದರೆ ಅಥವಾ ಊಟದಕ್ಕೂ ಕೂಡ ನಾವು ಕೋಸಂಬರಿ ರೂಪದಲ್ಲಿ ಬಳಸ್ಕೋಬೋದು. ಆ ಕೊನೆಯಲ್ಲಿ ಒಗ್ಗರಣೆ ಮಾಡಿಟ್ಕೊಂಡಿರೋದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೌತೆಕಾಯಿ ಕೋಸಂಬರಿ ರೆಡಿಯಾಗಿದೆ. ಹೀಗೆ ಈಸಿ ಹಾಗೂ ಹೆಲ್ತಿ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank you.